ನೋಡಿ ನೋಡಿ, ಹಿಂದೆಲ್ಲ ನಾವು ಮುಖ್ಯಮಂತ್ರಿಗಳನ್ನ ನಾವು ನೋಡಿದೀವಿ. ಎಂತೆಂಥ ಮಹಾನುಭಾವಿ. ಒಂದು ಆರೋಪ ಬಂದ ತಕ್ಷಣ ರಾಮಕೃಷ್ಣ ಹೆಗಡೆ ಅಂತವ್ರು ಇರ್ಬೋದು, ಸಾಕಷ್ಟು ನಾವು ಮುಖ್ಯಮಂತ್ರಿಗಳನ್ನ ನಾವು ನೋಡಿರ್ಬೋದು. ಒಂದು ಸಣ್ಣ ಆರೋಪ ಬಂದ ತಕ್ಷಣ ಅವರು ತಮ್ಮ ಸೀಟನ್ನು ಇಳಿದು ರಾಜೀನಾಮೆ ಕೊಟ್ಟು ತನಿಖೆಗೆ ಆಗ್ರಹ ಮಾಡ್ತಾ ಇದ್ರು.
ಹೌದೌದು.
ಇಂತಹ ಒಂದು ಸಿದ್ದರಾಮಯ್ಯನವರಂತಹ ಮುಖ್ಯಮಂತ್ರಿ ಹಿಂದೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೂ ನೋಡುವಂತಹ ಭ್ರಮೆಯೇ ಬರಲ್ಲ.
ಯಾಕೆ?
ಅಂತಹ ಒಂದು ಭ್ರಷ್ಟ ಮುಖ್ಯಮಂತ್ರಿ ಇವರು.
ಹ್ಮ್ ಹ್ಮ್
ಪ್ರತಿಯೊಂದು ಹಂತಕ್ಕೆ ಇಂಚು ಲೆಕ್ಕದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರು. ಇಂಚು ಲೆಕ್ಕ ಪೂಟ್ ಪಟ್ಟೆ ಹಿಡ್ಕೊಂಡು ಇಂಚು ನೋಡಿರ್ಬೋದು ನೀವು, ಸ್ಕೇಲ್ ಹಿಡ್ಕೊಂಡು ಇಂಚು ಲೆಕ್ಕದಲ್ಲಿ ಅವರು ಇಂತಿಷ್ಟು ಇಂಚಿಗೆ ಇಂತಿಷ್ಟು ಭ್ರಷ್ಟಾಚಾರ ಮಾಡಬೇಕು ಅಂತೇಳಿ ಅವ್ರು ಹೇಳ್ಕೊಟ್ಟವರು DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರು.
ಸ್ಕೇಲು ಸರ್, ಸ್ಕೇಲ್ ಹಿಡ್ಕೊಂಡಿರೋದವರು ಎಷ್ಟು ಇಂಚ್ ಕಾಂಕ್ರೀಟ್ ವಾಲ್ ಹಾಕಿದ್ದೀರಾ ಅಂತ.
ಸಿದ್ದರಾಮಯ್ಯನವರ ರಾಜಕೀಯ ಚರಿತ್ರೆಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ.
ನೋಡಿರ್ಬೋದು ನೀವು ಸಾಕಷ್ಟು. ನೋಡಿ ನೋಡಿ, ಕಪ್ಪು ಚುಕ್ಕೆ ಯಾಕಿಲ್ಲ?
ಹ
ಹ್ಯೂಬ್ಲೆಟ್ ವಾಚು ಎಲ್ಲಿ ಕಪ್ಪು ಚುಕ್ಕೆ ಅಲ್ವಾ ಅದು?
ಯಾಕೆಂದ್ರೆ ಎಲ್ಲ ಬರೀ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾರೆ, ಅವರೆಲ್ಲೂ ಮಾಡಲ್ವಲ್ಲ.
ಹ್ಮ್
ಈಗ ಮೂಡ ಹಗರಣ, ಇವರು ಕಪ್ಪು ಚುಕ್ಕೆ ಇಲ್ಲ ಅಂತ ಮೂಡ ಹಗರಣದಲ್ಲಿ 14 ಸೈಟ್ ಏನಕ್ಕೆ ಕೊಟ್ಟರು?
ಹ್ಮ್ ಹ್ಮ್
ನೀವು ತಪ್ಪೊಪ್ಪಿಗೆ ಆದ ತಕ್ಷಣ ಅಲ್ವಾ ನೀವು ಕೊಟ್ಟಿರೋದು? ಮುಂಚೆ ಏನು ಹೇಳ್ತಾ ಇದ್ರು? ನನಗೆ 58 ಕೋಟಿ ಬರಬೇಕು, 63 ಕೋಟಿ ಬರಬೇಕು ಸರ್ಕಾರದಿಂದನೇ.
ಹ್ಮ್
ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಡುವಂತಹ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದುಕೊಂಡು ಸರ್ಕಾರವೇ ನಡೆಸುವ ತಾವು 62 ಕೋಟಿ ಡಿಮಾಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಸರ್ಕಾರಕ್ಕೆ ಇವರು ಡಿಮಾಂಡ್ ಇಡ್ತಾರೆ ಅಂತ ಹೇಳಿದ್ರೆ ಇವ್ರು ಎಂತ ನೀವು ಲಜ್ಜೆಗೆಟ್ಟವರು? ನಾವು ಜನರು ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಪ್ರತಿಯೊಂದು ಜನರು ದಡ್ರಲ್ಲ, ಕರ್ನಾಟಕ ಜನತೆ ದಡ್ರಲ್ಲ. ನೀವು ಆ ಮೂಡ ಸೈಟ್ಗೆ 14 ಸೈಟು, ನನ್ನ ಬದಲಿ ಸೈಟು, ಬದಲಿ ಸೈಟು, ಏನ್ರಿ ಬದಲಿ ಸೈಟು ನಿಮ್ಮದು? ಅದೆಲ್ಲ ಬದಲಿ ಸೈಟಾ? ಯಾರದ್ದು ಹೆಸರಲ್ಲಿರೋದು? ನೀವು ಫೋರ್ಜರಿ ಮಾಡಿಕೊಂಡು ಅದನ್ನು ತಿದ್ದಿ, ನೀವು ವೈಟ್ನರ್ ಹಾಕಿ ತಿದ್ದಿ ತೀಡಿ ಇವತ್ತಿನ ದಿವಸ ಎಲ್ಲ ಪ್ರತಿಯೊಂದು ದಾಖಲೆ ಸಿಕ್ಕಿದೆ ನಿಮಗೆ. ಆ ಭಯದಲ್ಲಿದ್ದೀರಾ ನೀವು. ಅಂಥ ಒಂದು ಸಂದರ್ಭದಲ್ಲೂ ಸಹಿತ ನೀವು 52 ಕೋಟಿ 48 ಕೋಟಿ ಬರಬೇಕು ಅಂತ ಹೇಳಿದಂಥ ಸಿದ್ದರಾಮಯ್ಯನವರು 14 ಸೈಟನ್ನು ವಾಪಸ್ ಕೊಟ್ಟರು. ತಪ್ಪು ಆಗಿದೆ ಅಂತೇಳಿ ಗೊತ್ತಾದಂಥ ಸಂದರ್ಭದಲ್ಲಿ ತಪ್ಪಾಗಿದ್ದು ಗೊತ್ತಾಗಿಲ್ವಾ? ನೇರವಾಗಿ ಇವರು ಧರ್ಮಪತ್ನಿಯರೇ ಇದ್ದಾರೆ, ಇವರೇ ಇದ್ದಾರೆ, ಇವರು ಇವರು ಭಾವ ಅವರೇ ಇದ್ದಾರೆ ಅಂತ ಹೇಳಿದ್ಮೇಲೆ ಆ ತಪ್ಪಿನ ಅರಿವಿಕೆಯಿಂದ ಇವರು ಅದನ್ನು ಕೊಟ್ಟರು. ಹಾಗಾದರೆ ಮುಂಚೆ ಯಾಕೆ ಹೇಳಿದ್ರಿ 58 ಕೋಟಿ ಬರಬೇಕು, 62 ಕೋಟಿ ಬರಬೇಕು? ಹಾಗಾದ್ರೆ ಭ್ರಷ್ಟಾಚಾರ ಅಲ್ವಾ ಅದು? ಕಪ್ಪು ಚುಕ್ಕೆ ಅಲ್ವಾ? ಹ್ಯೂಬ್ಲೆಟ್ ವಾಚನ್ನು ವಾಪಸ್ ಕೊಟ್ಟರು, ಅದು ಹಾಗಾದರೆ ಕಪ್ಪು ಚುಕ್ಕೆ ಅಲ್ವಾ? ನೀವು ಹೇಗೆ ಪ್ರಾಮಾಣಿಕ ಮುಖ್ಯಮಂತ್ರಿಗಳು ಅನ್ಸ್ಕೊಳ್ತೀರಾ? ನೋಡಿ, ನಿಮ್ಮ ಫೈನಾನ್ಸು ನಿಮ್ಮ ಹತ್ರ ಇದೆ. ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಆಯಿತು, ಫ್ಲೋರಲ್ಲೇ ಒಪ್ಕೊಳ್ತಾರೆ ಸಿದ್ದರಾಮಯ್ಯನವರು.
ವಾಲ್ಮೀಕಿ
89 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಫ್ಲೋರಲ್ಲಿ ಒಪ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇಂಥ ಮುಖ್ಯಮಂತ್ರಿ, ನಾನು ಅದಕ್ಕೆ ಪ್ರಸ್ತಾಪ ಮಾಡಿರೋದು, ಇಂಥ ಮುಖ್ಯಮಂತ್ರಿ ಹಿಂದೂ ಸಿಗಲ್ಲ, ಮುಂದೂ ಸಿಗಲ್ಲ ಅಂತ ಮುಖ್ಯಮಂತ್ರಿಯವರು.
ಭ್ರಷ್ಟಾಚಾರವನ್ನು ಫ್ಲೋರಲ್ಲಿ ಒಪ್ಕೊಂತ ಏಕೈಕ ಇತಿಹಾಸದಲ್ಲಿ ಭ್ರಷ್ಟಾಚಾರವನ್ನ ಇವರು ಒಪ್ಕೊಂಡಿದ್ದಾರೆ, ಫ್ಲೋರಲ್ಲಿ ಒಪ್ಕೊಂಡಿದ್ದಾರೆ, ಎಂದೂ ಸಾಧ್ಯ ಇಲ್ಲ.
Right, got it, got it.
ಇದನ್ನೆಲ್ಲ ಜನರು ಗಮನಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಿತ್ಯ ನಿರಂತರವಾಗಿ ಇವತ್ತಿನ ಸಂದರ್ಭದಲ್ಲೂ ಸಹಿತ ನಾವು ಜನಾಕ್ರೋಶ ಒಂದು ತಿಂಗಳ ಕಾಲ ಜನಾಕ್ರೋಶ ಸಭೆಗಳು ಮಾಡ್ತಾ ಇದ್ದೀವಿ, ಯಾತ್ರೆಗಳನ್ನು ಆರಂಭಿಸಿದ್ದೀವಿ, ಮುಂದುವರಿಯುತ್ತೆ.
ಹೆಂಗಿದೆ ರೆಸ್ಪಾನ್ಸ್?
ಪ್ರತಿಯೊಂದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ರೆಸ್ಪಾನ್ಸ್ ಹೆಂಗಿದೆ?
ಪ್ರತಿಯೊಂದು ಜಿಲ್ಲೆಗಳಲ್ಲಿ ಸಾವಿರಾರು ಸಂಖ್ಯೆಗಳು ಸೇರ್ತಾ ಇದ್ದಾರೆ ಜನ. ತುಂಬ ಜನ ಬಡವರು ಆಗಿರ್ಬೋದು, ದೀನರಾಗಿರ್ಬೋದು, ದಲಿತರಾಗಿರ್ಬೋದು, ಪ್ರತಿಯೊಬ್ಬರು ಎಂದು ಕೂಗು ಏನು ಅಂತಂದ್ರೆ ಸಿದ್ದರಾಮಯ್ಯನವ್ರನ್ನ ಇಳಿಸಿ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಲ್ಲಿ ಅವರು ಇರ್ಲಿಕ್ಕೆ ಬಿಡಬೇಡಿ, ಇಳಿಸೋವರೆಗೆ ನೀವು ಎಷ್ಟು ದಿವಸ ಮಾಡ್ತೀರೋ ಗೊತ್ತಿಲ್ಲ, ಇದನ್ನ ನೀವು ಒಂದು ವರ್ಷಗಳ ಕಾಲನೂ ಮಾಡಿ, ನಾವೆಲ್ಲ ಜೊತೆಲಿ ಇರ್ತೀವಿ ಅಂತೇಳಿ ತುಂಬ ಜನ ನಮಗೆ ಮೊನ್ನೆ ಮೈಸೂರಲ್ಲಿ ಏನು ಉದ್ಘಾಟನೆ ಆಯಿತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಆ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಮತ್ತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ನೇತೃತ್ವದಲ್ಲಿ ಏನು ಉದ್ಘಾಟನೆ ಆಯಿತು ಮೈಸೂರಲ್ಲಿ ಜನಾಕ್ರೋಶ ಸಭೆ.
Okay,
ಆ ಜನಾಕ್ರೋಶ ಸಭೆಯಲ್ಲಿ ಆಕ್ರೋಶ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅದನ್ನು ಬಣ್ಣಿಸಲಾಗಲ್ಲ, ಅಷ್ಟು ಆಕ್ರೋಶ ಭರಿತರಾಗಿದ್ದರು ಜನ.
got it, got it, got it. Puranik sir ಹೊರಗೆ ಬಂದು ಮಾತಾಡ್ತಾರಂಗಾರೆ.
ಮಾತಾಡ್ಬೋದು, ಗೊತ್ತಿಲ್ಲ ನೋಡಿ, ಅವರ ಆತ್ಮಾವಲೋಕನ ಈಗ ಸ್ಟಾರ್ಟ್ ಆಗಿದೆ, ಆತ್ಮಾವಲೋಕನ ಮಾಡ್ಕೊಳ್ತಾ ಇದ್ದಾರೆ ಪಾಪ.
ಅದರಲ್ಲೊಂದು ಮಾಡಿ.
ಅವರ ಭ್ರಷ್ಟಾಚಾರದ ಪ್ರಮಾವಧಿಯನ್ನು ನೋಡ್ಲಕ್ಕಾಗಲಾರದೆ ಇವತ್ತಿನ ದಿವಸ ರಾಯರೆಡ್ಡಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾಳೆ ಇನ್ನೊಬ್ರು ಹೇಳಿಕೆ ಕೊಡ್ಬೋದು, ನಾಡ್ದು ಇನ್ನು ಮಗನೊಬ್ರು ಹೇಳಿಕೆ ಕೊಡ್ಬೋದು. ಇದು ರೈತರ ಶಾಪ ಇವರಿಗೆ.
ಓಕೆ
3200 ರೈತರ ಆತ್ಮಹತ್ಯೆ ಮಾಡಿದಂಥ ಸಂದರ್ಭದಲ್ಲೂ ಅವ್ರ ಬಗ್ಗೆ ಯಾವುದೇ ರೀತಿ ಕಾಳಜಿಯನ್ನು ವಹಿಸಿಲ್ವಲ್ಲ, ಅದು ಈ ಕಾಂಗ್ರೆಸ್ಸಿಗೆ ವರವಾಗಿ ಬಂದಿದೆ ಶಾಪ.
ಓಕೆ,
ಆದ್ರಿಂದ ಇವತ್ತಿನ ದಿವಸ ಇದೊಂದು ಶಾಪಗ್ರಸ್ತ ಕಾಂಗ್ರೆಸ್ ಆಗಿ ಪರಿವರ್ತನೆ ಆಗುತ್ತೆ ಮುಂದಿನ ದಿವಸ. ಯಾವುದೇ ಕಾರಣಕ್ಕೂ ಒಂದೇ ಒಂದು ಸೀಟು ಬರಲ್ಲ. ಹೇಗೆ ದೆಹಲಿಯಲ್ಲಿ 67 ಜನ ಅಭ್ಯರ್ಥಿಗಳು ಏನು ಠೇವಣಿ ಕಳ್ಕೊಂಡಿದಾರಲ್ಲ, ಅದೇ ರೀತಿ ಕರ್ನಾಟಕದಲ್ಲಿ ಮುಂದೊಂದು ದಿವಸ ಅಷ್ಟಕ್ಕೂ ಅಷ್ಟು ಅಭ್ಯರ್ಥಿಗಳು ಠೇವಣಿಯನ್ನು ಕಳ್ಕೊಂಡು ಮುಂದಿನ ಸಲ ಬಿಜೆಪಿಯನ್ನು ಆರಿಸ್ತಾ ಇರ್ತಾರೆ.
ರೈಟ್.
ನೋಡಿ, ನಮ್ಮ ಪ್ರೊಫೆಸರ್
ಅಲ್ಲಿ ಅವ್ರು ಹೇಳೋ ರೀತಿ ಹೇಗಿತ್ತು ಅಂತಂದ್ರೆ, ಇಲ್ಲಿ ಯಾವುದೇ ರೀತಿಯಾಗಿ ಇವರಿಗೆ ಸಲಹೆಯನ್ನು ಕೊಟ್ಟರೂ ಸಹಿತ ಆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಸಾಧ್ಯವೇ ಇಲ್ಲ ಹೇಳುವ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ರು ಇವತ್ತು. ಆರ್ಥಿಕ ಸಲಹೆಗಾರರು ದಿನನಿತ್ಯದ ಒಂದು ಫೈನಾನ್ಸಲ್ಲಿ ಯಾವ ರೀತಿ ಖರ್ಚು ವೆಚ್ಚಗಳಾಗಬೇಕು, ಯಾವ ರೀತಿ ಹಣದ ಹರಿವು, ಆಯವ್ಯಯ ಬಗ್ಗೆ ಸಲಹೆಯನ್ನು ನೀಡುವಂಥ ವ್ಯಕ್ತಿ ಇವತ್ತಿನ ದಿವಸ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ, ಇಷ್ಟು ದಿವಸ ಕಾಂಗ್ರೆಸ್ಸಿನ ವಕ್ತಾರರು ಇವತ್ತು ಗೈರಿದ್ದಾರೆ ಪಾಪ, ಅದೆಲ್ಲ ಸತ್ಯ ಇದೆ ಅಂತ ಅನ್ಸಿರ್ಬೋದು. ಇವಾಗಾದರೂ ಸತ್ಯದ ಅರಿವು ಅವರಿಗೂ ಆಗಿ ಇವತ್ತಿನ ದಿವಸ ಪಾಪ ಗೈರಾಗಿದ್ದಾರೆ.
ಅಥವಾ ಅವರೇ ಅಲ್ಲಲ್ಲ.
ನಮ್ಮಲ್ಲಿ ಈ ಥರ ನಡೀತಾ ಇದೆ, ನಮ್ಮನ್ನು ನಾವು ಸರಿ ಮಾಡ್ಕೊಳ್ಬೇಕು, ಇನ್ಮೇಲಾದರೂ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅವರು ಒಂದಷ್ಟು ಆ ಒಂದು ಈ ಭ್ರಷ್ಟಾಚಾರದ ಪರಮಾವಧಿಯನ್ನ ಅವರು ಸಹಿತ ಅದನ್ನು ನೋಡಿರ್ತಾರೆ. ಇಲ್ಲಿ ಮಾಧ್ಯಮದ ಎದುರುಗಳಲ್ಲಿ ಹೇಳಲಿಕ್ಕೆ ಆಗಿರ್ಲಿಲ್ಲ ಪಾಪ. ಬಸವರಾಜ ರಾಯರೆಡ್ಡಿ ಅವರು ಇವತ್ತಿನ ದಿವಸ ಇಡೀ ಕರ್ನಾಟಕಕ್ಕೆ ತೋರ್ಪಡಿಕೆ ಮಾಡಿಕೊಟ್ರು. ಕರ್ನಾಟಕ ನಂಬರ್ 1 ಭ್ರಷ್ಟಾಚಾರಿ ಚಾರ ನಮ್ಮ ಸರ್ಕಾರ ಅವಧಿಯಲ್ಲಿ ನಡೀತಾ ಇದೆಯಲ್ಲ ಅಂತ ಹೇಳಿ ಈ ಒಂದು ಹೇಳಿಕೆಯಿಂದಾರೂ ಸಹಿತ ಇಂತಹ ಲಜ್ಜೆಗೆಟ್ಟ ಕಾಂಗ್ರೆಸ್ನ ಸರ್ಕಾರ ಇವತ್ತಿನ ನಡೀತಾ ಇದೆಯಲ್ಲ, ಅವ್ರು ಇವತ್ತು ರಾಜೀನಾಮೆ ಕೊಡಬೇಕು. ಇಷ್ಟು ದಿವಸ ನಾವು ಬಿಜೆಪಿ ಹೇಳ್ತಾ ಇದ್ವಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಇಷ್ಟು ಭ್ರಷ್ಟಾಚಾರ ಪ್ರಮಾದಿ ಇಷ್ಟಿದೆ, ನೀವು ಈ ಯಾವುದೇ ರೀತಿಯಲ್ಲಿ ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತೇಳಿ ಇಷ್ಟು ದಿವಸ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದ್ವಿ. ಪ್ರತಿಯೊಂದು 48 ವಸ್ತುಗಳ ಬೆಲೆ ಏರಿಕೆ ಮಾಡಿದ್ರಿ ನೀವು. ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಾ ಇದ್ದೀರಾ ವಿನಃ ಯಾವುದೇ ರೀತಿಯಲ್ಲಿ ಇಲ್ಲಿ ಫಲಾನುಭವಿಗಳು ನಿಮ್ಮ ನಿಮ್ಮ ಶಾಸಕರುಗಳು, ಕಾಂಗ್ರೆಸ್ನ ಶಾಸಕರುಗಳು, ಕಾಂಗ್ರೆಸ್ಸಿನ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ವಿ. ಇವತ್ತಿನ ದಿವಸ ಅದನ್ನು ನಾವೇನು ಹೇಳ್ತಾ ಇದ್ವಿ, ಅದನ್ನ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ನಾವು ಜನರ ಮುಂದೆ ತೆಗೆದುಕೊಳ್ಳುವ. ಈಗ ನೋಡಿ, ವಾಲ್ಮೀಕಿ ವಿಚಾರ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದಿರ್ಬೋದು, ಮೂಡ ಹಗರಣದ್ದಿರ್ಬೋದು, ಆಮೇಲೆ ಕೆಲವು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿರ್ಬೋದು, ಆಮೇಲೆ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂತೇಳಿ ನಾವು ಇಷ್ಟೆಲ್ಲ ದಿವಸ ಪ್ರತಿಯೊಂದನ್ನು ನಾವು ಜನರ ಮುಂದೆ ತೆರೆದಿಟ್ಟಂತ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ವಕ್ತಾರರಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ಶಾಸಕರುಗಳು ಒಪ್ಕೊಂಡಿಲ್ಲ. ಇವತ್ತಿನ ದಿವಸ ಆದರೂ ಪಾಪ ಈಗ ರಾಯರೆಡ್ಡಿ ಅವರು ಏನು ಹೇಳಿಕೆ ಕೊಟ್ಟರು, ಇದನ್ನಾರು ಒಪ್ಕೊಂಡು ನೀವು ತಪ್ಪು ಕಾಣಿಕೆಯನ್ನು ಇಡಿ ಜನರ ಮುಂದೆ. ತಪ್ಪು ಕಾಣಿಕೆ ಅಂತ ಹೇಳ್ತಾರಲ್ಲ, ಅದನ್ನ ಇಡಿ, ತಪ್ಪು ಒಪ್ಕೊಳ್ಳಿ.
ಅಲ್ಲ, ಇಷ್ಟೊಂದು ಇಷ್ಟು
ಅವಾಗಾದ್ರೂ ನಿಮಗೆ ಒಂದು ಜನರಿಗೆ ಗೊತ್ತಾಗತ್ತೆ ನಿಮ್ಮ ಗುಣ ಏನು, ನಿಮ್ಮ ಒಳಗಿನ ಗುಣ ಏನು, ಹೊರಗಿನ ಇಷ್ಟು ದಿವಸ ನೀವು ಹೊರಗಿನ ಗುಣಗಳನ್ನ ತೋರಿಸ್ತಾ ಇದ್ರಿ, ಇವತ್ತು ದಿವಸ ಒಳಗಿನ ಗುಣಗಳನ್ನ ನೀವು ಹೇಳ್ತಾ ಇದ್ದೀರಾ, ತೋರಿಸ್ಕೊಳ್ತಾ ಇದ್ದೀರಾ. ನೀವು ಇಷ್ಟು ದಿವಸ ನೀವು ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದೀರಾ, ಜನರ ಹಣವನ್ನು ಲೂಟಿ ಹೊಡೆದಿದ್ದೀರಾ, ಸಾಕಷ್ಟು ಅಧಿಕಾರಿಗಳ ಆತ್ಮಹತ್ಯೆಗೆ ಕಾರಣಗಳಾದ್ರಿ, ಅದಕ್ಕೆಲ್ಲ ನೀವು ಬೆಲೆ ತತ್ತಬೇಕಲ್ವಾ?
ಈ ಸಂದರ್ಭದಲ್ಲಿ ಏನು ರಿಯಾಕ್ಷನ್ ಕೊಡ್ಬೋದು ಕಾಂಗ್ರೆಸ್ನವರು?
ಈ ಸಂದರ್ಭದಲ್ಲಿ ರಿಯಾಕ್ಷನ್ ಕೊಡೋ ಸಂದರ್ಭನೇ ಇಲ್ಲ, ಅವರು ಒಪ್ಕೊಂಡೇ ಬಿಟ್ಟಿದ್ದಾರೆ.
ಅಲ್ಲ, ಎಂಥ ಸಿಚುವೇಶನ್ ಸಮರ್ಥಿಸ್ಕೋತಾರೆ ಅವರು.
ನೋಡಿ, ಭ್ರಷ್ಟಾಚಾರದ ಪರಮಾವಧಿಯನ್ನ ಸಹಿಸಿಕೊಳ್ಳಾರದೆ ಇವತ್ತು ಒಬ್ಬ ನಾಯಕನ ಹೇಳಿಕೆ ಕೊಟ್ಟಿದ್ದಾನೆ, ನಾಳೆ ಪುಂಖಾನುಪುಂಖವಾಗಿ ಅವರ ಕೆಲವು ಶಾಸಕರುಗಳೇ ಹೇಳಿಕೆ ಕೊಡ್ಬೋದು ಮಾಧ್ಯಮದ ಎದುರುಗಡೆ. ಇವತ್ತಿನ ದಿವಸ ಒಬ್ರು ಕೊಟ್ಟರು, ನಾಳೆ ದಿನ ಅದು ಕಂಟಿನ್ಯೂಟಿ ಆಗ್ಬೋದಲ್ವಾ?
ಅಲ್ಲ, ಅದು ಅಲ್ಲಲ್ಲ.
ಅಂದ್ರೆ ನೀವು ಇವರು ಹೇಳ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಿದ್ದಾರೆ ಹಿಂದೆ, ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ, ಇವರಿಗೆ ಈ ಭ್ರಷ್ಟಾಚಾರ ಪರಮಾವಧಿ ಎಷ್ಟಿದೆ ಅಂದ್ರೆ ಇವರಿಗೆ ಒಂದು ಹಿಡಿ ಮಣ್ಣು ಹಾಕುವಷ್ಟು ಯೋಗ್ಯತೆ ಇಲ್ಲ, ಅಷ್ಟು ಇವರು ಭ್ರಷ್ಟಾಚಾರ ಮಾಡಿದ್ದಾರೆ, ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇವತ್ತು ಡೈರೆಕ್ಟ್ ಆಗಿ ಬಸವರಾಜ ರಾಯರೆಡ್ಡಿ ಅವರು ಈ ಭ್ರಷ್ಟಾಚಾರದ ಪರಮಾವಧಿಯನ್ನ ನೋಡ್ಲಿಕ್ಕೆ ಆಗದೆ, ಸಹಿಸಲಕ್ಕಾಗದೆ ಈ ವಿಷಯವನ್ನ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೂ ಹಿಂದೆ ನೀವು ಹೇಳಿದ್ರಿ, ಗಣಿ ಹಗರಣದಲ್ಲಿ 500 ಕೋಟಿ ಕಿಕ್ ಬ್ಯಾಕ್ ಅನ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ ಅಂತೇಳಿ, ಅದು ಭ್ರಷ್ಟಾಚಾರ ಆಗಿದೆ ಅಂತೇಳಿ ಅವ್ರಿಗೆ ಅನಿಸಿದೆ. ಪ್ರತಿಯೊಂದನ್ನು ಸೇರಿಸಿ ಇವತ್ತಿನ ದಿವಸ ಕರ್ನಾಟಕದ ನಂಬರ್ 1 ಭ್ರಷ್ಟಾಚಾರದಲ್ಲಿ ಎಲ್ಲ ವಿಷಯಗಳಲ್ಲೂ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಗಳಾಗಿರ್ಬೋದು, ಸಾಕಷ್ಟು ನೋಡಿ. ಆ ಕರ್ಮ is return, ಅವ್ರೇನ್ ಮಾಡಿದಾರಲ್ಲ ಭ್ರಷ್ಟಾಚಾರ, ಅದು ಇವ್ರ ಮುಖಾಂತರ ಹೊರಗೆ ಬಿದ್ದಿದೆ ಅಷ್ಟೇ.
ರೈಟ್, ಡೀಟೇಲಾಗಿ ಮಾತಾಡ್ತೀನಿ ನಾನು. ಪುರಾಣಿಕ್ ಸರ್, ನೀವು ಹೇಳಿ.